ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತೆಯ ಜೀವನಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಹವ್ಯಕರ ಸಾಂಪ್ರದಾಯಿಕ ಅಡುಗೆನ ತೋರಿಸ್ತಾ ಇದ್ದೀನಿ. ಅಂದರೆ ಹವ್ಯಕರು ಮಾತ್ರ ಅಲ್ಲ, ಎಲ್ಲರೂ ಮಾಡ್ತಾರೆ, ಆದರೆ ಹವ್ಯಕರಲ್ಲಿ ಇದು ಸಾಂಪ್ರದಾಯಿಕ ಅಡುಗೆ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಆದ್ದರಿಂದ ಮಾವಿನ ಹಣ್ಣು ಬೇಕಾದಷ್ಟು ಸಿಗತ್ತೆ. ಅದರದ್ದು ರಸಾಯನ ಮಾಡ್ತಾಯಿದ್ದೀನಿ, ಮಾವಿನ ಹಣ್ಣಿನ ರಸಾಯನ ಅಂತ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಮಾಡ್ತಾರೆ, ಆದರೆ ಹವ್ಯಕರಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಹವ್ಯಕರಲ್ಲಿ ಇದು ಸಾಂಪ್ರದಾಯಿಕ ಅಡುಗೆ ಅಂದರೆ ಮೊದಲಿಂದಲೇ ಮಾಡ್ಕೊಂಡು ಬಂದಿರೋಂತಹ ಅಡುಗೆ. ಫಂಕ್ಷನ್ಗಳಲ್ಲೆಲ್ಲ ಇದನ್ನು ಮಾಡ್ತಾರೆ. ಮತ್ತು ಡೈಲಿ ಮನೇಲಿಯೂ ತಿನ್ನೋಕ್ಕೆ ಧಾರಾಳವಾಗಿ ಮಾಡ್ಕೋಬೋದು. ಮನೇಲಿ ಮಾವಿನ ಹಣ್ಣಿದ್ದರೆ, ಫಂಕ್ಷನ್ಗಳಿದ್ದರೆ ಕಾಮನ್ ಇದು, ಫಂಕ್ಷನ್ಗಳಿಗೆ ಇದು ಮಾಡೋದು ಮಾವಿನ ಹಣ್ಣು ರಸಾಯನ ಈಗ ಸೀಸನಲ್ಲಿ. ಹೆಂಗೆ ಮಾಡೋದು ಅಂತ ನೋಡೋಣ. ಈಗ ನಾನು ಇದಕ್ಕೆ ಒಂದು ಹಣ್ಣಾದ ಮಾವಿನ ಹಣ್ಣು ತಗೊಂಡಿದ್ದೀನಿ. ಎರಡು ಹಣ್ಣಿಂದ ಮಾಡ್ತೀನಿ ನಾನೀಗ. ಇದು ನೀಲಮ್ ಹಣ್ಣು, ಚೆನ್ನಾಗಿ ಹಣ್ಣಾಗಿರುವಂತಹ ಹಣ್ಣು, ಒಳ್ಳೆ ಹಣ್ಣಾಗಿರುವಂತಹ ಹಣ್ಣಾಗಿರಬೇಕು. ಸಿಹಿ ಹಣ್ಣಾದರೂ ಪರವಾಗಿಲ್ಲ, ಸ್ವಲ್ಪ ಹುಳಿ ಇದ್ದರೂ ಪರವಾಗಿಲ್ಲ, ತುಂಬ ಹುಳಿ ಇರಬಾರ್ದು, ಸ್ವಲ್ಪ ಎಲ್ಲ ಹುಳಿ ಇದ್ದರೂ ಪರವಾಗಿಲ್ಲ. ಈ ಕಸಿ ಹಣ್ಣುಗಳಂದರೆ ಈ ಕಾಡು ಮಾವಿನ ಹಣ್ಣಿಂದು ಮಾಡಲ್ಲ ರಸಾಯನ. ಇದು ಕಸಿ ಹಣ್ಣುಗಳಂದರೆ ಈ ಹೈಬ್ರಿಡ್ ಹಣ್ಣುಗಳಿರುತ್ತಲ್ವ, ಇದರಲ್ಲಿ ಮಾಡ್ತಾರೆ, ಬೇರೆ ಬೇರೆ ಹಣ್ಣುಗಳಿರುತ್ತಲ್ವ. ಇದು ನೀಲಮ್ ಹಣ್ಣು, ಚೆನ್ನಾಗಿದೆ. ಈ ಥರ ಸಿಪ್ಪೆ ತೆಕ್ಕೋಬೇಕು ಇದನ್ನು ಫಸ್ಟು. ಚೆನ್ನಾಗಿ ಆ ಸಿಪ್ಪೆ ಎಲ್ಲ ತೆಗೆದ ಮೇಲೆ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಚಿಕ್ಕದಾಗಿ ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ನಾವು. ಕಾಡು ಮಾವಿನ ಹಣ್ಣನ್ನು ಈ ಥರ ಕಟ್ ಮಾಡೋದಕ್ಕೆ ಬರೋದಿಲ್ವಲ್ಲ, ಆದ್ದರಿಂದ ಈ ಹೈಬ್ರಿಡು ಕಸಿ ಮಾವಿನ ಹಣ್ಣು ಅಂತ ಹೇಳ್ತೀವಿ ನಾವು, ಅದನ್ನು ಮಾಡ್ತೀವಿ. ಯಾವುದೇ ಹಣ್ಣಾದರೂ ಈ ಥರ ಗಟ್ಟಿ ಇರೋ ಹಣ್ಣು ಚೆನ್ನಾಗಿರುತ್ತೆ, ಆದರೆ ಒಳ್ಳೆ ಹಣ್ಣಾಗಿರಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಎಲ್ಲ ಹುಳಿ ರುಚಿ ಇದ್ದರೂ ಪರವಾಗಿಲ್ಲ ಹಣ್ಣು. ಆದರೆ ಈ ಹೈಬ್ರಿಡ್ ಹಣ್ಣುಗಳೆಲ್ಲ ಸಿಹಿ ಇರುತ್ತೆ ಸಾಮಾನ್ಯವಾಗಿ, ಇದು ಚೆನ್ನಾಗಿರುತ್ತೆ ಸಿಹಿ ಹಣ್ಣಾಗಿದ್ದರೆ. ಈ ಥರ ಚಿಕ್ಕದಾಗಿ ಮತ್ತು ಉದ್ದ ಮತ್ತು ಅಡ್ಡಕ್ಕೆ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಚಿಕ್ಕದಾಗಿ ಸಾಧ್ಯನೋ ಅಷ್ಟು ಚಿಕ್ಕದಾಗಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹೊಂದ್ಕೊಂಡು, ರಸಾಯನ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಜಾಸ್ತಿ ಹಣ್ಣನ್ನು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಎರಡು ಹಣ್ಣು ಮಾಡ್ತಾಯಿದ್ದೀನಿ. ಈಗ ಫಸ್ಟು ಹೆಚ್ಚ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಚಿಕ್ಕದಾಗಿ ಹೆಚ್ಚಬೇಕು. ಇದನ್ನು ಕಟ್ಟಾಗಿಲ್ಲ ಬೇರೆ ಬೇರೆ ಅಂದರೆ ಕಟ್ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಹುಡಿ ಆಗಲಿ ಕಟ್ಟಾಗಿ ಹೋಳುಗಳಿರಬೇಕು ಅದರಲ್ಲಿ. ನಮ್ಮಲ್ಲಿ ರಸಾಯನಗಳು ಹೋಳುಗಳು ಸಹಿತ, ಮಾವಿನ ಹಣ್ಣಿನ ಹೋಳಿನ ಸಹಿತ ಮಾಡುವಂಥದ್ದು ರಸಾಯನ. ಅದನ್ನು ಇದು ಕೈಯಲ್ಲಿ ಕಿವುಚಲ್ಲ, ಕಟ್ ಮಾಡಿ ಮಾಡುವಂಥದ್ದು. ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡಿ, ಎಷ್ಟು ಚಿಕ್ಕದು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಮಾಡ್ಕೋಬೇಕು. ಎರಡು ಹಣ್ಣು ಹಾಕಿರ್ತೀನಿ ನಾನು ಇದರಲ್ಲಿ. ಒಂದು ಹಣ್ಣು ಕಡಿಮೆ ಆಗತ್ತೆ ಅಲ್ವಾ, ಅದಕ್ಕೆ.
ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುವಂತಹ ಅಂದರೆ ಒಂದು ಸಿಹಿ ಅಂತ ಹೇಳ್ಬೋದು, ಪಾಯಸ ಅಂತ ಹೇಳ್ಬೋದು. ನಮ್ಮಲ್ಲಿ ಫಂಕ್ಷನ್ಗಳು ಮಾವಿನ ಹಣ್ಣು ಸೀಸನಲ್ಲಿ ಯಾವುದೇ ಫಂಕ್ಷನ್ಗೆ ಹೋಗಿ, ಪೂಜೆ ಆಗಲಿ, ಶ್ರಾದ್ದ ಆಗಲಿ, ಮದುವೆ ಆಗಲಿ, ಏನೇ ಆದರೂ ಇದು ಇರುತ್ತೆ. ಮಾವಿನ ಹಣ್ಣು ರಸಾಯನ ಮಾಡೇ ಮಾಡ್ತಾರೆ. ಮನೆಗಳಲ್ಲೂ ಸಾಮಾನ್ಯವಾಗಿ ಮಾವಿನ ಹಣ್ಣು ಸೀಸನಲ್ಲಿ ಮಾಡೇ ಮಾಡ್ತಾರೆ ಇದನ್ನು. ಅದಕ್ಕೆ ಸಾಂಪ್ರದಾಯಿಕ ಅಡುಗೆ ಮೊದಲಿಂದಲೇ ಮಾಡ್ತಾರೆ, ಅದರಿಂದ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಕಡೆಯೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ, ಬೇರೆಯವರೆಲ್ಲ ಬೇರೆ ಬೇರೆ ರೀತಿ ಮಾಡ್ತಾರೆ. ನಮ್ಮಲ್ಲಿ ಈ ರೀತಿ ಮಾಡ್ತಾರೆ ಸಾಮಾನ್ಯವಾಗಿ. ಈ ಥರ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡ್ಮೇಲೆ ಒಂದು ಕಪ್ಪು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ನಾನು 2 ಮಾವಿನ ಹಣ್ಣು ಹೆಚ್ಚಿಟ್ಟಿದ್ದೀನಿ, ಅದರಲ್ಲಿ 2 ಕಪ್ನಷ್ಟು ಹಣ್ಣಿದೆ ಸಾಮಾನ್ಯ. 1 ಕಪ್ನಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ ಒಂದು ಸರಿ ಫುಲ್ಲಾಗಿ. ಇದು ಮಾವಿನ ಹಣ್ಣಿಗೆ ಬೆಲ್ಲ ಹಾಕಿ ಸ್ವಲ್ಪ ಹೊತ್ತು ಇಟ್ಟರೆ ಆ ಮಾವಿನ ಹಣ್ಣು ಸ್ವಲ್ಪ ಹುಳಿ ಅಂಶ ಇದ್ದರೆ ಬೆಲ್ಲ ಎಲ್ಲ ಎಳ್ಕೊಂಡು ಸಿಹಿ ಆಗುತ್ತೆ. ಆಮೇಲೆ ಬೆಲ್ಲ ಕರಗೋದು ಚೆನ್ನಾಗಿ ಕರಗುತ್ತೆ. ಉಳಿದಿರೋ ಬೆಲ್ಲನ ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ಪು ಬೆಲ್ಲ. ನೀವು ಸಿಹಿ ನಿಮಗೆ ಇಷ್ಟ ಬಂದಂಗೆ ಚೇಂಜ್ ಮಾಡ್ಕೋಬೋದು, ಹೆಚ್ಚು ಸಿಹಿ ಬೇಡ ಅಂದರೆ ಕಡಿಮೆ ಮಾಡ್ಕೋಬೋದು. ಮತ್ತು ಮಾವಿನ ಹಣ್ಣಿನ ಸಿಹಿಯನ್ನು ನೋಡಿಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ಮಾವಿನ ಹಣ್ಣು ತುಂಬ ಸಿಹಿ ಇದ್ದರೆ ಬೆಲ್ಲನೂ ಜಾಸ್ತಿ ಆದರೆ ತುಂಬ ಸಿಹಿ ಆಗುತ್ತೆ. ಅದರಿಂದ ಮಾವಿನ ಹಣ್ಣು ಸ್ವಲ್ಪ ಕಡಿಮೆ ಸಿಹಿ ಇದ್ದರೆ ಹೆಚ್ಚು ಬೆಲ್ಲ ಉಪಯೋಗಿಸ್ಕೊಳ್ಳಿ. ಇದರಲ್ಲಿ ಸ್ವಲ್ಪ ಹುಳಿ ರುಚಿ ಇದೆ ನಾನು ತಗೊಂಡಿರೋ ಮಾವಿನ ಹಣ್ಣು. ಇನ್ನು ನೋಡಿ, 1 ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ಆದಷ್ಟು ಒಳ್ಳೆಯದಿದು, ಅಂದರೆ ಹಣ್ಣು ತೆಂಗಿನಕಾಯಿ ಅಂತ ಹೇಳ್ತಾರಲ್ವ, ಹಸಿ ತೆಂಗಿನಕಾಯಿ, ಅದರಲ್ಲಿ ಹಾಲು ಬರುತ್ತೆ ಜಾಸ್ತಿ. ಇಲ್ಲಾಂದರೆ ಹಾಲು ಒಣ ತೆಂಗಿನಕಾಯಿ ಆದರೆ ಹಾಲು ಕಡಿಮೆ ಬರುತ್ತೆ. ಅದಕ್ಕೆ ಒಣ ಒಣ ಇರಬಾರ್ದು ತೆಂಗಿನಕಾಯಿ, ಒಳ್ಳೆ ಹಸಿ ಹಸಿ ಇರಬೇಕು. ಅಂಥ ತೆಂಗಿನಕಾಯಿ 1 ಕಪ್ಪು ತೆಂಗಿನ ತುರಿನ ತಗೊಂಡಿದ್ದೀನಿ. ಇದರಿಂದ ಹಾಲು ತೆಗ್ಕೊಳ್ಬೇಕು ನಾವೀಗ. ತೆಂಗಿನ ಹಾಲು, ತೆಂಗಿನಕಾಯಿ ಹಾಲು ತೆಗಿಯೋದು ನಾನು ಮೊದಲು ಒಂದು ಸರಿ ಎಷ್ಟೋ ಸರಿ ತೋರಿಸಿದ್ದೀನಿ ಪಾಯಸ ಮಾಡುವಾಗ. ಈ ಥರ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕಿ ಸೇರಿಸ್ಕೋಬೇಕು. ರುಬ್ಬಕ್ಕಾಗಲ್ಲ, ಇಲ್ಲಾಂದರೆ ಹುಡಿ ಹುಡಿ ಆಗತ್ತಲ್ವ, ಅದಕ್ಕೋಸ್ಕರ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕಿ ರುಬ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇಷ್ಟೇ ದಪ್ಪಕ್ಕೆ. ಇದು ಹೆಚ್ಚು ನುಣ್ಣಗೆ ಆಗಿಲ್ಲ ನೋಡಿ, ಸ್ವಲ್ಪ ತರಿ ತರಿ ಇದೆ. ಆ ಥರ ತರಿ ತರಿನೂ ಅಂದರೆ ತುಂಬ ನುಣ್ಣಗೆ ಆಗಬಾರ್ದು, ಸ್ವಲ್ಪ ತರಿ ತರಿ ಬೇಕದು. ಈ ಥರ ಇದ್ದರೆ ಈಗ ಇನ್ನೊಂದು ಪಾತ್ರೆ ಮೇಲೆ ಒಂದು ಒಳ್ಳೆ ಬಟ್ಟೆನ ಹಾಕ್ಕೊಳ್ತಾ ಇದ್ದೀನಿ, ಕಾಟನ್ ಬಟ್ಟೆ. ನೀವು ಅದಕ್ಕೆ ಈ ತೆಂಗಿನ ತುರಿ, ರುಬ್ಬಿರೋಂತಹ ತೆಂಗಿನ ತುರಿನ ಇದನ್ನು ಸೇರಿಸ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಕೈಯಲ್ಲೇ ತೆಗೆದು ಎಲ್ಲ ಸೇರಿಸ್ಕೊಳ್ಳಿ. ನೀರು ಹೆಚ್ಚು ಹಾಕಬಾರ್ದು, ಸ್ವಲ್ಪನೇ ಮಿಕ್ಸಿ ಜಾರಿಗೆ ವೇಸ್ಟ್ ಆಗಬಾರ್ದು ಅಂದರೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೀರು ಜಾಸ್ತಿ ಆದರೆ ತೆಂಗಿನಕಾಯಿ ಹಾಲು ಕೂಡ ನೀರು ನೀರಾಗಿರುತ್ತೆ, ಆವಾಗ ರುಚಿಯಾಗಿರಲ್ಲ, ಚೆನ್ನಾಗಿ ಆಗಲ್ಲ ಯಾವುದು. ಇದು ದಪ್ಪ ಹಾಲು ಬರಬೇಕಾದಷ್ಟು. ಇದನ್ನು ಈ ಥರ ಹಿಂಡಿ ತೆಗಿಬೇಕು, ಹಾಲೆಲ್ಲ ಬರುತ್ತೆ ತೆಂಗಿನಕಾಯಿಯಿಂದ.
ಉಳಿದಿರೋದು ಅದು ಬೇಡ, ತೆಂಗಿನಕಾಯಿ ಹಾಲು ಹಿಂಡಿರೋಂಥದ್ದು ಅದು ಯೂಸ್ ಇಲ್ಲ, ಆದ್ದರಿಂದ ಅದನ್ನು ಎಸಿಬೇಕಾಗತ್ತೆ. ಅದನ್ನು ಯಾವುದೇ ಅಡುಗೆಗೆ ಉಪಯೋಗಿಸೋಕ್ಕಾಗಲ್ಲ, ಯಾಕಂದರೆ ಅದರ ಹಾಲಿನ ಅಂಶ ಎಲ್ಲ ತೆಗೆದಿದ್ದೀವಿ, ಬರೀ ಹುಡಿ ಇರುತ್ತೆ, ಅದು ಏನು ಅಡುಗೆಗೆ ಉಪಯೋಗಿಸೋಕ್ಕಾಗಲ್ಲ, ರುಚಿಯಾಗಲ್ಲ. ಅದರಿಂದ ಅದನ್ನು ಡಸ್ಟ್ಬಿನ್ಗೆ ಹಾಕಬೇಕಾಗುತ್ತೆ. ಹಾಲಿನ ಅಂಶ ಎಲ್ಲ ಬಂದ ಮೇಲೆ ನೋಡಿ, ಇದೀಗ ತುಂಬ ಹೊತ್ತು ಇಟ್ಟಿರೋದ್ರಿಂದ ಬೆಲ್ಲ ಎಲ್ಲ ಕರಗಿದೆ. ಇದಕ್ಕೆ ಈಗ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕಡಿಮೆ ಹೊತ್ತು ಇಟ್ಟರೆ ಅಷ್ಟು ಕರಗಲ್ಲ ಬೆಲ್ಲ. ಆಮೇಲೆ ಈ ತೆಂಗಿನಕಾಯಿ ಹಾಲು ಹಾಕಿದ ಮೇಲೆ ಕರಗಿಸ್ಬೇಕಾಗತ್ತೆ. ಹೀಗೆ ಸೌಟಲ್ಲಿ ತಿರುಗಿಸಿ ಇದೀಗ ಹಾಕಿ ನಾನು ಸ್ವಲ್ಪ ಹೊತ್ತು ಇಟ್ಟಿದ್ದೆ, ಅದರಿಂದ ಅದು ಕರಗಿದೆ ಚೆನ್ನಾಗಿ. ಈ ಥರ ಎಲ್ಲ ತೆಂಗಿನಕಾಯಿ ಹಾಲು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಿ ಒಂದೇ ಆಗಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಉಳಿದಿರೋ ಬೆಲ್ಲನೂ ಕರಗಿರತ್ತೆ ನೋಡಿ. ದೊಡ್ಡ ತುಂಡಿ ಇದ್ದರೆ ಬೇಕಾದರೆ ಕೈಯಲ್ಲಿ ಸ್ವಲ್ಪ ಕುಟ್ಟಿದರೆ ಅದು ಕಟ್ಟಾಗತ್ತೆ. ಇಲ್ಲಿ ಚಾಕುನ ಕಟ್ಟು ಬಿದ್ದು ಬೇರೆ ಬೇರೆ ಆಗಿಲ್ಲ ಅಂದರೆ ಅದು ಕಟ್ ಮಾಡ್ಕೊಳ್ಳೋಕ್ಕೆ ಮಾಡಿದರೆ ಚೆನ್ನಾಗಿರತ್ತೆ ಅದು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅಂದರೆ ಅದು ಸ್ವಲ್ಪ ಆ ಟೇಸ್ಟ್ ಬರೋಕ್ಕೆ. ಇದು ಸಿಹಿ ತಿಂಡಿ, ಸಿಹಿ ವಸ್ತು, ಆದ್ದರಿಂದ ಉಪ್ಪಿರಬಾರ್ದು, ಉಪ್ಪಿನ ರುಚಿ ಬರಬಾರ್ದು. ಆದರೆ ಅದು ಬೆಲ್ಲದ ವಸ್ತುಗಳು, ಸಿಹಿ ವಸ್ತುಗಳಿಗೆ ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ, ಆ ಟೇಸ್ಟ್ ಬರೋಕ್ಕೆ, ಇಲ್ಲಾಂದ್ರೆ ಟೇಸ್ಟ್ ಬರೋಲ್ಲ. ಇದಕ್ಕೆ ಇನ್ನೊಂದು ಮುಖ್ಯ ವಸ್ತು ಹಾಕಬೇಕು ಈ ರಸಾಯನಕ್ಕೆ, ಇಲ್ಲಾಂದರೆ ರುಚಿ ಇಲ್ಲ. ಇದು ಹಾಕಿಲ್ಲ ಅಂದರೆ ರುಚಿ ಇಲ್ಲ. ಇದೇನು ಅಂದರೆ ಈಗ ನೋಡಿ, ಒಗ್ಗರಣೆ ಪಾತ್ರೆ ನಾನು ಇಟ್ಟಿದ್ದೀನಿ ಒಂದು. ಇದಕ್ಕೆ ಒಂದು ಚಮಚ ಕಪ್ಪು ಎಳ್ಳು, ಕಪ್ಪು ಎಳ್ಳನ್ನು ಹುರಿದು ಹಾಕ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು, ಏನು ಹಾಕೋದಿಲ್ಲ, ಎಣ್ಣೆ ತುಪ್ಪ ಎಲ್ಲ. ಹೀಗೆ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಅದು ಸಿಡಿಯುತ್ತೆ. ಸಿಡೋವರೆಗೂ, ಬಿಸಿಯಾದಾಗ ಸಿಡಿಯುತ್ತಲ್ವ, ಸಿಡಿಯೋವರೆಗೂ ಹುರಿಬೇಕು. ನೋಡಿ, ಸಿಡಿಯೋಕ್ಕೆ ಸ್ಟಾರ್ಟ್ ಆಯ್ತು, ಇದು ಆಗಿದೆ. ಇದು ಇದನ್ನು ಅದಕ್ಕೆ ಸೇರಿಸ್ಕೋಬೇಕು ರಸಾಯನಕ್ಕೆ. ನೋಡಿ, ಈ ಥರ ಸೇರಿಸ್ಕೋಬೇಕು. ಇದು ರುಚಿ, ಇದರಿಂದನೇ ಒಂದು ರುಚಿ ಕೊಡೋದು ಅದು ರಸಾಯನ. ಇಲ್ಲಾಂದರೆ ಅದು ರುಚಿ ಆಗಲ್ಲ, ಅದು ಹಾಕಿಲ್ಲ ಅಂದರೆ ರುಚಿ ಆಗಲ್ಲ. ರಸಾಯನದಲ್ಲಿರೋದೇ ಅದು ಎಳ್ಳು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಇದು. ಇದು ಮಾವಿನ ಹಣ್ಣಿನ ರುಚಿ, ತೆಂಗಿನಕಾಯಿ ಹಾಲಿನ ರುಚಿ ಎಲ್ಲ ಮಿಕ್ಸ್ ಆಗಿ ಅದಕ್ಕೆ ಬೆಲ್ಲನೂ ಸೇರಿ ತುಂಬಾ ರುಚಿಯಾಗುತ್ತೆ. ಮಾವಿನ ಹಣ್ಣಿಗೊಂದು ಫ್ಲೇವರ್ ಇರುತ್ತಲ್ವ, ಆ ಫ್ಲೇವರು, ತೆಂಗಿನಕಾಯಿ ಹಾಲು, ಮಾವಿನ ಹಣ್ಣು ಬಾಯಿಗೆ ಸಿಗತ್ತೆ. ಇದು ಪುಡಿ, ಪೂರ್ತಿ ಪುಡಿ ಮಾಡಲ್ಲ ನಾವು, ಅದು ಹೋಳು ಥರ ಸಿಗತ್ತೆ. ತಿನ್ನುವಾಗ ಹೋಳು ರಸ ಎಲ್ಲ ಸೇರಿ ತುಂಬ ರುಚಿಯಾಗಿರತ್ತೆ. ತುಂಬ ಟೇಸ್ಟಿಯಾಗಿರುವಂತಹ ಒಂದು ಸಾಂಪ್ರದಾಯಿಕ ಅಡುಗೆ ಇದು ಮಾವಿನ ಹಣ್ಣು ರಸಾಯನ. ನೀವು ಮಾಡಿ ನೋಡಿ. ಇದನ್ನು ನಾವು ಹಾಗೆ ತಿಂತೀವಿ ಪಾಯಸದ ಹಾಗೆ ಸುಮ್ಮನೆ. ಆಮೇಲೆ ಒತ್ತು ಶಾವಿಗೆ ಇರುತ್ತಲ್ವ, ಕುಚ್ಚಲಕ್ಕಿ ಶಾವಿಗೆ, ಅದಕ್ಕೂ ಸೇರಿಸ್ಕೊಂಡು ತಿಂತೀವಿ, ತುಂಬ ರುಚಿಯಾಗುತ್ತೆ, ಒಳ್ಳೆ ಕಾಂಬಿನೇಷನು. ಆಮೇಲೆ ಇಡ್ಲಿಗೂ ಸೇರಿಸ್ಕೊಂಡು ತಿಂತೀವಿ, ಅದು ಚೆನ್ನಾಗಿರತ್ತೆ. ನೀರು ದೋಸೆಗೂ ಸೇರಿಸ್ಕೊಂಡು ತಿಂತೀವಿ, ಅದೂ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಒಳ್ಳೆ ಕಾಂಬಿನೇಷನ್ಗಳು. ಮತ್ತು ಹೀಗೆ ಬೇಕಾದರೂ ತಿನ್ಕೋಬೋದು. ನೀವು ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಈಗ ಮಾವಿನ ಹಣ್ಣು ಸೀಸನ್ ಸಿಗ್ತಾ ಇದೆ, ಮಾವಿನ ಹಣ್ಣಲ್ಲಿ ಮಾಡಿ ನಿಮಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ರುಚಿಯಾದಂತಹ ಸಿಹಿ ಪದಾರ್ಥ ಮಾಡೋದು ತುಂಬ ಸುಲಭ, ನೀವು ಮಾಡಿ ನೋಡಿ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.